ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು sweet corn kadabu ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನನಗೆ ಭಾಳ ಜನ ಕೇಳಿದ್ರು, ನೀನು ಈ ಪನ್ನೀರು ಆಮೇಲೆ ಈಗಿಂದು ಏನು ವೆರೈಟೀಸು ಬ್ರೆಡ್ ಡಿಶಸ್ಸು ಆ ಥರ ಯಾವುದೂ ಹೇಳಲ್ವಲ್ಲ ಅಂತ. ನಮ್ಮ ಕಾರ್ಯಕ್ರಮದ ಹೆಸರೇ ಅಡುಗೆ ಆರೋಗ್ಯ ಅಂತಾಗಿರೋದ್ರಿಂದ ಆರೋಗ್ಯಕರವಾದ ಒಂದು ಅಡುಗೆ ಸಾಮಗ್ರಿಗಳನ್ನು ಬಳಸ್ಕೊಂಡು ಮಾಡುವಂತಹ ಒಂದು ಖಾದ್ಯಗಳನ್ನು ನಾನು ತಿಳಿಸ್ಕೊಡ್ತೀನಿ. ಮಕ್ಕಳು ಕೇಳ್ತಾ ಇದ್ರು ನನಗೆ, ಆಂಟಿ ನೀವು ಸಂಜೆ ಸ್ನ್ಯಾಕ್ಸಿಗೆ ಮಾಡೋ ಅಂಥದ್ದು ಏನು ಡಿಫ್ರೆಂಟ್ ಆಗಿರೋ ವೆರೈಟೀಸು ಡಿಶಸ್ಸು ಹೇಳೋದೇ ಇಲ್ಲ, ಕಟ್ಲೆಟ್ ಥರ ಎಲ್ಲ ಅಂತ. ನಾನಿವತ್ತು ಅದಕ್ಕೆ sweet corn kadabu ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತಿದ್ದೀನಿ. ಮಕ್ಕಳಿಗಿದು ನಿಜವಾಗ್ಲೂ ಇಷ್ಟ ಆಗುತ್ತೆ. ಆದರೂ ಇದರಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಯಾವ ಪದಾರ್ಥಗಳನ್ನು ಬಳಸಲ್ಲ. ಅಡುಗೆಗೆ ಆರೋಗ್ಯಕರವಾಗಿ ಬೇಕಾದಂತಹ ತರಕಾರಿಗಳನ್ನು ಬಳಸ್ಕೊಂಡೇ ಕಡುಬು ಮಾಡೋದು ಹೇಗೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಆದರೆ ಸ್ವಲ್ಪ ವಿಭಿನ್ನವಾಗಿರುತ್ತೆ ಅಷ್ಟೆ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಸ್ವೀಟ್ ಕಾರ್ನು ಎರಡು, ಫುಲ್ಲು ದೊಡ್ಡ ಜೋಳ ಬರುತ್ತಲ್ಲ ಮುಸ್ಕಿನ ಜೋಳದ ಥರ, ಆ ಥರ ಎರಡು ಸ್ವೀಟ್ ಕಾರ್ನ್ ತಗೊಳ್ಳಿ. ಅದನ್ನು ಬಿಡಿಸುವಾಗ ಅದ್ರ ಸಿಪ್ಪೆನ ಸ್ವಲ್ಪ ಹಾಗೆ ಇಟ್ಕೊಳ್ಳಿ. ಅದೇ ಸಿಪ್ಪೆನಲ್ಲಿ ಇಟ್ಟು ಕಡುಬನ್ನು ಬೇಯಿಸಿದ್ರೆ ಅದರ ಒಂದು ಸ್ಮೆಲ್, ಅರೋಮಾ ಅಂತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದ್ರ ಸಿಪ್ಪೆಯನ್ನು ಹಾಗೆ ಇಟ್ಕೊಳ್ಳಿ. ಒಂದು ಬೌಲಷ್ಟು ಬೀನ್ಸು ಸಣ್ಣಗೆ ಹೆಚ್ಚಿದ್ದು, ಒಂದು ಬೌಲಷ್ಟು ಕ್ಯಾರೆಟು ಸಣ್ಣಗೆ ಹೆಚ್ಚಿದ್ದು, ಕ್ಯಾಪ್ಸಿಕಮ್ ಕೂಡ ಒಂದು ಬೌಲಷ್ಟು, ಅದು ಕೂಡ ಸಣ್ಣಗೆ ಹೆಚ್ಚಿದ್ದು ತಗೊಳ್ಳಿ. ಎರಡು ಚಮಚದಷ್ಟು ಶುಂಠಿ ತುರಿ, ಎರಡು ಚಮಚದಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಂಗಳೂರು ರವೆ ಎರಡರಿಂದ ಮೂರು ಟೇಬಲ್ ಸ್ಪೂನು. ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ಹುರಿದಿರೋದಾದರೂ ತೊಗೋಬೋದು, ಹಸಿದಾದರೂ ತೊಗೋಬೋದು. ಚಿರೋಟಿ ರವೆ ಬೇಡ, ತುಂಬ ಮೆದು ಆಗಿಬಿಡತ್ತೆ, ಹಾಗಾಗಿ ಬೆಂಗಳೂರು ರವೆ ತೊಗೊಳ್ಳೋಣ. ಅಕ್ಕಿ ಹಿಟ್ಟು ಅದು ಅಷ್ಟೇ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ಪು ಮೊಸರು. ನೀರು ಬೇಕಿದ್ರೆ ತಗೋಬೋದು, ನೀರು ಹಾಕೋ ಅಂಥ ಒಂದು ಪ್ರಮೇಯ ಬರೋದೇ ಇಲ್ಲ, ಸ್ವಲ್ಪ ಬೇಕಿದ್ರೆ ನೀರು ತಗೋಬೋದಷ್ಟೆ. ಮೊದಲಿಗೆ ನಾನು ಹೇಳಿದ್ನಲ್ಲ ಹಾಗೆ ಸಿಪ್ಪೆ ಕಟ್ಟಾಗದೆ ಇರೋ ರೀತಿ ಬಿಡಿಸ್ಕೊಂಡು ಸ್ವೀಟ್ ಕಾರ್ನ್ನ ಕೂಡ ಬಿಡಿಸ್ಕೊಳ್ಳಿ. ಒಂದು ಎರಡು ಸ್ವೀಟ್ ಕಾರ್ನ್ ತಗೊಂಡ್ರೆ ಅದಕ್ಕೆ ಒಂದೊಂದು ಕಪ್ಪಷ್ಟು ತರಕಾರಿ. ಸ್ವೀಟ್ ಕಾರ್ನ ಜಾಸ್ತಿ ಇರಬೇಕು, ತರಕಾರಿ ಸ್ವಲ್ಪ ಕಡಿಮೆ ಇರಬೇಕು. ಸ್ವೀಟ್ ಕಾರ್ನ್ನ ಬಿಡಿಸ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ನೀರು ಚೂರೇ ಚೂರು ಹಾಕಿ, ತುಂಬ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಮಧ್ಯ ಮಧ್ಯೆ ಒಂದೊಂದು ಕಾಳು ಹಾಗೆ ಇದ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಮಿಕ್ಸಿ ಮಾಡ್ಕೊಂಡಂತಹ ಸ್ವೀಟ್ ಕಾರ್ನನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ತಗೊಳ್ಳಿ. ಅದಕ್ಕೆ ಸಣ್ಣಗೆ ಹೆಚ್ಚಿರುವಂತಹ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಶುಂಠಿ ತುರಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಉಪ್ಪು ರುಚಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಿಷ್ಟು ಮಿಕ್ಸ್ ಆದ ನಂತರ ಬೆಂಗಳೂರು ರವೆಯನ್ನು ಹಾಕಿ. ಫಸ್ಟ್ ಒಂದು ಎರಡು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅನಿಸಿದ್ರೆ ಇನ್ನೊಂದು ಅರ್ಧ ಸ್ಪೂನಷ್ಟು ಇಲ್ಲ ಇನ್ನೊಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಅಕ್ಕಿ ಹಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕಂದರೆ ಒಂದು ಕಾಲು ಲೋಟ ನೀರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಸ್ವಲ್ಪ ಬ್ಯಾಟರ್ ಹಿಟ್ಟು ತುಂಬ ಮೆದು ಬೇಡ, ಇಡ್ಲಿ ಹಿಟ್ಟು ದೋಸೆ ಹಿಟ್ಟಿನ ಹದದಷ್ಟು ಮೆತ್ತಗೆ ಬೇಡ. ಈಗ ನಾವು ರವೆ ರೊಟ್ಟಿ ಎಲ್ಲ ತಟ್ಟುವಾಗ ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ ಚೂರು ನೀರು ಮಾಡ್ಕೊತೀವಲ್ಲ, ಆ ಹದಕ್ಕಿರಲಿ. ಯಾಕಂತಂದರೆ ಕಡುಬು ಬೇಯಿಸ್ಬೇಕಲ್ವಾ, ಹಾಗಾಗಿ ತುಂಬ ನೀರಾಗ್ಬಿಟ್ರೆ ಕಡುಬೆಲ್ಲ ಚೆಲ್ಲೋಗ್ಬಿಡುತ್ತೆ. ನಾವು ಎಲೆನಲ್ಲಿ ಸುತ್ತಿಟ್ಟಾಗ ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಗೆ ಇರಲಿ. ಅದಕ್ಕೊಂದು ಕಪ್ಪಷ್ಟು ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು ಬೇಕು ಅಂತಂದರೆ ಹಾಕ್ಕೊಳ್ಳಿ. ಕೆಲವರು ಬಳಸಲ್ಲ, ಬೇಡ ಅಂತಾರೆ, ಹಾಗಾಗಿ ಬೇಡ. ಏನಿಲ್ಲ, ಸ್ವಲ್ಪ ಒಂದು ಚಿಟಿಕೆ ಸೋಡಾ ಹಾಕೋದ್ರಿಂದ ಮೃದುವಾಗಿ ಬರುತ್ತೆ ಅಂತ ಅಷ್ಟೆ. ಈಗ ಈ ಮಿಶ್ರಣವನ್ನು ನಾವು ಸ್ವೀಟ್ ಕಾರ್ನ್ ಬಿಡಿಸ್ಕೊಂಡಿರ್ತೀವಲ್ಲ, ಆ ಎಲೆಗೆ ಒಂಚೂರು ಎಣ್ಣೆ ಸವರ್ಬಿಟ್ಟು ಮಧ್ಯಕ್ಕೆ ಉಂಡೆ ಮಾಡಿ ವಡೆ ಥರ ಸ್ವೀಟ್ ಕಾರ್ನ್ ಮಿಶ್ರಣವನ್ನು, ಹಿಟ್ಟಿನ ಮಿಶ್ರಣವನ್ನು ಇಡಿ. ಎಲೆಯನ್ನು ಆ ಕಡೆ ಈ ಕಡೆ ಮುಚ್ಚಿಬಿಟ್ಟು ಕ್ಲೀನಾಗಿ ಪ್ಯಾಕ್ ಮಾಡಿ. ಇದೇ ಥರ ಒಂದು ಐದಾರು ಮಾಡಿಕೊಂಡು ಇಡ್ಲಿ ಹೇಗೆ ಬೇಯಿಸ್ತೀವಿ ನಾವು, ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಕಾದರೆ ಹಬೆಯಲ್ಲಿ ಬೇಯಿಸ್ಬೋದು. ಇಲ್ಲ ಅಂದರೆ ಏನು ಮಾಡಬೇಕಂದ್ರೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕುದಿಸಿ ಅದ್ರ ಮೇಲೆ ತೂತದ ಬಟ್ಲಿರುತ್ತಲ್ಲ, ಆ ತೂತದ ಬಟ್ಲೊಳಗೆ ಈ ಸ್ವೀಟ್ ಕಾರ್ನ್ ಕಡುಬುಗಳನ್ನು ಇಡಿ. ಒಂದು ಸಲಕ್ಕೆ ಒಂದು ಆರು ಏಳು ಇಡ್ಬೋದು. ಆ ಥರ ಸ್ವೀಟ್ ಕಾರ್ನ್ ಎಲೆನಲ್ಲಿ ಸುತ್ತಿದಂತಹ ಕಡುಬುಗಳನ್ನು ಇಟ್ಟು ಮೇಲೆ ಕವರ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸಿ. ನಮಗೆ ಸ್ವೀಟ್ ಕಾರ್ನ್ ಎಲೆಯಲ್ಲಿ ಸರಿ ಹೋಗಲ್ಲ ಅಂದರೆ ಬೇಕಾದ್ರೆ ಬಾಳೆ ಎಲೆಯಲ್ಲಿ ಬೇಯಿಸ್ಬೋದು. ಬಾಳೆ ಎಲೆನೂ ಬೇಡ ಅಂತಂದರೆ ನಾವು ಡೈರೆಕ್ಟ್ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರ್ಬಿಟ್ಟು ಈ ಥರ ಕಡುಬನ್ನು ನಾವು ಮಾಡ್ಕೋಬೋದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಡ, ಹತ್ತರಿಂದ ಹದಿನೈದು ನಿಮಿಷ ನಾವು ಮನೇಲಿ ಯಾವಾಗಲೂ ಹೆಂಗೆ ಮಾಡ್ತೀವಿ ಕಡುಬು ಆ ಥರ ಟೈಮ್ ನೋಡಿಕೊಂಡು ಬೇಯಿಸಿ ಅದನ್ನು ತೆಗೀರಿ. ಕೂಡಲೇ ತೆಗಿಬೇಡಿ, ಸ್ಟವ್ ಆಫ್ ಮಾಡಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಆ ಎಲೆಯನ್ನು ತೆಗೆದು ಕಡುಬನ್ನು ಬಡಿಸಿ. ನಾವು ಚಟ್ನಿ ಜೊತೆಗೆ ಈಗ ಕೆಂಪು ಚಟ್ನಿ ಇರ್ಬೋದು, ಖಾರ ಚಟ್ನಿ ಇರ್ಬೋದು, ಕಾಯಿ ಚಟ್ನಿ ಇರ್ಬೋದು, ಸವಿಯಕ್ಕೆ ಕೊಡಿ. ಇದನ್ನು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಲಂಚಿಗೆ ಮಾಡಿಕೊಡ್ಬೋದು, ಇಲ್ಲ ಸಂಜೆ ನೆಂಟರು ಬಂದಾಗ ಡಿಫ್ರೆಂಟ್ ಆಗಿರಲಿ ಅಂದರೆ ಆಯಿಲಿ ಫುಡ್ ಬೇಡ ಅನ್ನುವಂತಹ ಸಂದರ್ಭದಲ್ಲಿ ನಾವು ಇದನ್ನು ಮಾಡಿದ್ರೆ ಬಹಳನೇ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈ sweet corn kadabu ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಅಭಿಪ್ರಾಯಗಳು ನಮಗೆ ಅತ್ಯಮೂಲ್ಯವಾದವು.
The the ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜೆ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.